ಸಾವಿರದ ಒಂಬೈನೂರ ತೊಂಬತ್ತೊಂದರ ಐತಿಹಾಸಿಕ ಏಕತಾ ದಿನವನ್ನ ಮೆಲುಕು ಹಾಕಿದ ಪ್ರಧಾನಿ ನರೇಂದ್ರ ಮೋದಿ ಅವರು ತಮಿಳುನಾಡಿನ ಜೊತೆಗೆ ತಮಗಿರುವಂತಹ ಅವಿನಾಭಾವ ಸಂಬಂಧದ ಬಗ್ಗೆ ಆ ಹಳೆಯ ನೆನಪುಗಳನ್ನ ಮೆಲುಕು ಹಾಕಿದ್ದಾರೆ. ಈ ಮೂಲಕ ತಮಿಳುನಾಡಿನ ಜನರ ಭಾವನೆಗಳನ್ನ ಸ್ಪರ್ಶಿಸುವುದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ ಅಂತಾನೆ ಹೇಳಬಹುದು. ಸಾವಿರದ ಒಂಬೈನೂರ ತೊಂಬತ್ತೊಂದರ ಐತಿಹಾಸಿಕ ಏಕತಾ ಯಾತ್ರೆಯನ್ನ ನೆನಪಿಸಿಕೊಂಡಂತಹ ಪ್ರಧಾನಿ ನರೇಂದ್ರ ಮೋದಿ ತಮಿಳುನಾಡಿನೊಂದಿಗೆ ತನಗಿರುವಂತಹ ಆಳವಾದ ಸಂಬಂಧ ಇದೆ ಅಂತ ಹೇಳುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರು Tamilunadu ಜೊತೆಗಿನ ಬಲವಾದ ಸಂಬಂಧವನ್ನ ಮೆಲುಕು ಹಾಕಿದ್ದಾರೆ. ಇತ್ತೀಚೆಗೆ ಖಾಸಗಿ ವಾಹಿನಿಯೊಂದರಲ್ಲಿ ನೀಡಿದ ಸಂದರ್ಶನದಲ್ಲಿ ಅವರು ಮಾತನಾಡಿದ ಪ್ರಧಾನಿ, ತಮಿಳುನಾಡಿನ ಕನ್ಯಾಕುಮಾರಿಯಿಂದ ಆರಂಭಿಸಲಾಗಿದ್ದ ಐತಿಹಾಸಿಕ ಏಕತಾ ಯಾತ್ರೆ ಕುರಿತು ಪ್ರಸ್ತಾಪಿಸಿದ್ದಾರೆ. ಅಮರ್ ಶಹೀದ್ ಭಗತ್ ಸಿಂಗ್ ಮತ್ತು ಸುಖದೇವ್ ರಾಜ್ಗುರು ಅವರ ಕುಟುಂಬ ಸದಸ್ಯರು ಶ್ರೀನಗರದಲ್ಲಿ ತ್ರಿವರ್ಣ ಧ್ವಜಾರೋಹಣವನ್ನ ಹಸ್ತಾಂತರಿಸಿದ್ದು ಈ ಏಕತಾ ಯಾತ್ರೆಯ ಅತ್ಯಂತ ಸ್ಮರಣೀಯ ಕ್ಷಣ ಎಂದು ಅವರು ಹೇಳಿದ್ದಾರೆ. ಈ ವೇಳೆ ಪರಮವೀರ ಚಕ್ರ ವಿಜೇತ ಕಾನ್ಸ್ಟೇಬಲ್ ಅಬ್ದುಲ್ ಹಮೀದ್ ಅವರ ಬಗ್ಗೆಯೂ ಕೂಡ ಅವರು ಉಲ್ಲೇಖವನ್ನ ಮಾಡಿದ್ದಾರೆ. ಅವರ ಮಕ್ಕಳಾದ ಜುಬೈದ್ ಅಹ್ಮದ್ ಮತ್ತು ಅಲಿ ಹಸನ್ ಕೂಡ ಇದ್ದರು. ಇದೇ ವೇಳೆ ಬಿಜೆಪಿಯ ಹಿರಿಯ ನಾಯಕ ಎಲ್ ಕೆ ಅಡ್ವಾಣಿ ಮತ್ತು ಅವರ ಸಮಯದಲ್ಲಿ ಬಿಜೆಪಿಯ ಅಧ್ಯಕ್ಷರಾಗಿದ್ದ ಡಾಕ್ಟರ್ ಮುರಳಿ ಮನೋಹರ್ ಜೋಶಿ ಅವರು ಕೂಡ ಉಪಸ್ಥಿತರಿದ್ದು, Modi ಈ ಯಾತ್ರೆಯ ಸಂಘಟಕರಾಗಿದ್ದರು ಅಂತ ಅಂದಿನ ಕೆಲ ಚಿತ್ರಗಳನ್ನ Modi ಆರ್ಕೈವ್ ಎಂಬ ಟ್ವಿಟರ್ ಖಾತೆಯಲ್ಲಿ ಹಂಚಿಕೊಳ್ಳಲಾಗಿದೆ ಅಂತ ಹೇಳಿದ್ದಾರೆ.